Hello everyone, welcome back to my daily cooking vlogs. ಬೇಸಿಗೆ ಹೆಚ್ಚಾಗ್ತಾ ಇದ್ದ ಹಾಗೆ ಮಸಾಲೆ ಸಾಂಬಾರಾಗಿರ್ಬೋದು, ಅನ್ನ ಸಾಂಬಾರಾಗಿರ್ಬೋದು ತಿನ್ನೋದಕ್ಕೇ ಬೇಜಾರು. ಹಾಗಾಗಿ ಮಧ್ಯಾಹ್ನದೊತ್ತು ನಾನು ಸಿಂಪಲಾಗಿ ಯಾವುದಾದ್ರೂ ಒಂದು ಡ್ರಿಂಕ್ನ ಮಾಡ್ಕೋತೀನಿ. ಸೊ ಮೊದಲಿಗೆ ಇಲ್ಲಿ ನಿನ್ನೆ ಮಾಡ್ಕೊಂಡಿದ್ದಿದ್ದು ನಾನು ಡೇಟ್ಸ್ ಮತ್ತು ಬನಾನಾ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೆ. ಇದಕ್ಕೆ ಒಂದು 5 ಡೇಟ್ಸ್ನ ಹಾಲಿನಲ್ಲಿ ನೆನೆ ಹಾಕಿಟ್ಟಿದ್ದೆ ಒಂದು ಅರ್ಧ ಗಂಟೆ. ಆನಂತರ 2 ಬಾಳೆಹಣ್ಣನ್ನು ಸೇರಿಸ್ತಾ ಇದ್ದೀನಿ, ಪುಟ್ಟ ಬಾಳೆಹಣ್ಣು. ಒಂದು ಸ್ಕೂಪ್ ಆಗುವಷ್ಟು ಐಸ್ ಕ್ರೀಮ್, ಇದು ಆಪ್ಷನಲ್ಲು, ಮನೆಯಲ್ಲಿ ಇತ್ತು ಅಂತ ಹಾಕಿದ್ದೀನಿ ನಾನು. ಹೇಗೆ ಇದ್ರೂ ಬೇಸಿಗೆ ಅಲ್ವಾ, ಕೂಲ್ ಕೂಲಾಗಿ ಚೆನ್ನಾಗಿರುತ್ತೆ ಅಂತ. ಬೇಡ ಅಂದರೆ ಖಂಡಿತವಾಗ್ಲೂ ನೀವು ಸ್ಕಿಪ್ ಮಾಡ್ಕೋಬೋದು. ಒಂದು ಲೋಟ ಆಗುವಷ್ಟು ಚಿಲ್ಡ್ ಮಿಲ್ಕ್ನ ಸೇರಿಸಿ ಇದಕ್ಕೆ ಚೆನ್ನಾಗಿ ಮಿಕ್ಸಿ ಜಾರ್ನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಬ್ಲೆಂಡ್ ಮಾಡ್ಕೋಬೇಕು. ನಾನು ದೊಡ್ಡದಕ್ಕೇ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಡೇಟ್ಸ್ ಎಲ್ಲ ನೀಟಾಗಿ ಬ್ಲೆಂಡ್ ಆಗಿರಲಿಲ್ಲ. ಬಟ್ ಓಕೆ, ಕೊನೆಯಲ್ಲಿ ಅದನ್ನು ಸ್ಪೂನಲ್ಲಿ ಹಾಕ್ಕೊಂಡು ಹಾಗೆ ತಿನ್ಬೋದಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಪುಟ್ಟ ಬಾಳೆಹಣ್ಣು ಬದಲಾಗಿ ನೀವು ಪಚ್ಚ ಬಾಳೆಹಣ್ಣು ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಸ್ವೀಟ್ ಇರುತ್ತೆ. ಆವಾಗ ನೀವು ಡೇಟ್ಸ್ನ ಹಾಕ್ಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸೊ ಇದು ನಿನ್ನೆ ಮಧ್ಯಾಹ್ನ ನನ್ನ ಲಂಚ್ ಆಗಿತ್ತು. ಅದರ ಬಿಟ್ಟು ನಾನು 2 ಲೋಟ ಆಗಿತ್ತು ಅಂತ ಪ್ರದೀಪ್ಗೂ ಒಂದು ಗ್ಲಾಸ್ ಮಿಲ್ಕ್ ಶೇಕ್ನ ಕೊಟ್ಟೆ. ಸೊ ಇವತ್ತಿನ ಮಧ್ಯಾಹ್ನಕ್ಕೆ ರಾಗಿ ಅಂಬ್ಲಿ ಮಾಡ್ಕೋತಾ ಇದ್ದೀನಿ. ಇದಂತೂ ನನ್ನ ಫೇವ್ರೇಟು. ಸೊ ಹಾಗಾಗಿ ರಾಗಿ ಅಂಬ್ಲಿಗೆ ಸಿಂಪಲಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು 2 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಂಬ್ಲಿ ಮಾಡೋದಕ್ಕೆ ಒಂದು ಪ್ಯಾನ್ಗೆ ಒಂದು ದೊಡ್ಡ ಲೋಟ ಆಗುವಷ್ಟು ನೀರನ್ನು ಸೇರಿಸಿ ರುಚಿಗೆ ಹರಳುಪ್ಪನ್ನು ಹಾಕಿ ಅದು ನೀರು ಸ್ವಲ್ಪ ಬೆಚ್ಚಗಾಗಬೇಕು, ಅಲ್ಲಿವರೆಗೆ ವೆಯ್ಟ್ ಮಾಡಿ. ಸ್ವಲ್ಪ ಬೆಚ್ಚಗಾಗ್ತಾ ಇದ್ದ ಹಾಗೆಯೇ ನೋಡಿ, ಈ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕೊಳ್ಳೋದು ಬೇಡ, ಮುದ್ದೆಗಾದರೆ ಸ್ವಲ್ಪ ಗಟ್ಟಿ ಬೇಕಾಗುತ್ತೆ. ಅಂಬ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗಿಯೇ ಇರಬೇಕು. ಹಾಗಂತ ಹೇಳಿ ತುಂಬ ತೆಳುನೂ ಅಲ್ಲ, ಒಂಥರ ಗಂಜಿ, ಗಟ್ಟಿ ಗಂಜಿ ಹದದಲ್ಲಿ ಇರಬೇಕು. ಸೊ ಹಾಗಾಗಿ ಒಂದು ಸ್ಪೂನ್ ಅದು ರಾಗಿ ಹಿಟ್ಟು ಹಾಕಿದ್ರೇ ಇಷ್ಟು ನೀರಿಗೆ ಸಾಕಾಗುತ್ತೆ. ಅದು ಕುದ್ದಾದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಬೆಚ್ಚಗಿದ್ದಾಗಲೇ ಈ ರಾಗಿ ಹಿಟ್ಟನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲಿವರೆಗೂ ಮಿಕ್ಸ್ ಮಾಡಬೇಕು ಅಂದರೆ ಚೆನ್ನಾಗಿ ಕುದಿ ಬಂದು ಗಟ್ಟಿಯಾಗಿ ಕಲರ್ ಡಾರ್ಕ್ ಆಗುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಇದು ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ಓ ರಾಗಿ ಹಿಟ್ಟು ಬೆಂದಿದೆಯೇನೋ ಚೆನ್ನಾಗಿ ಅಂತ ಸ್ಟವ್ನ ಆಫ್ ಮಾಡಿಬಿಡ್ಬೇಡಿ. ಅವಾಗ ಏನಾಗುತ್ತೆ, ಕೆಲವರಿಗೆ ರಾಗಿ ತಿಂತಿದ್ದ ಹಾಗೆಯೇ ಸ್ಟಮಕ್ ಅಪ್ಸೆಟ್ ಆಗೋದು, ಲೂಸ್ ಮೋಷನ್ ಆಗೋದು, ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಲ್ವಾ. ಅಂಥವ್ರಿಗೆ ಇದು ಬೆಸ್ಟ್. ಯಾಕೆಂದರೆ ರಾಗಿನ ಚೆನ್ನಾಗಿ ಕುದಿಸ್ಬೇಕು. ರಾಗಿ ಚೆನ್ನಾಗಿ ಬೆಂದಾದ್ಮೇಲೆ ಅಷ್ಟೇ ನಮಗೆ ಅದು ರಾಗಿದು ಕೆಲವೊಬ್ಬರಿಗೆ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ ಅದೆಲ್ಲ ಯಾವುದೂ ಆಗೋದಿಲ್ಲ. ನೋಡಿ, ಇವಾಗ ಒಂದು ಕುದಿ ಬರ್ತಾ ಇದೆ ರಾಗಿ ಹಿಟ್ಟು. ಒಂದು ಕುದಿ ಬಂದಾದಮೇಲೆ ಮತ್ತೆ ಒಂದು 3ರಿಂದ 4 ನಿಮಿಷನಾದ್ರೂ ಚೆನ್ನಾಗಿ ಇದನ್ನು ಕುದಿಸಿ ಬೇಯಿಸ್ಕೋಬೇಕು. ರಾಗಿ ಅಂಬ್ಲಿ ಚೆನ್ನಾಗಿ ಬೇಯಬೇಕು. ಬೆಂದಷ್ಟು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ, ಕಲರ್ ಸಹ ಡಾರ್ಕ್ ಆಗ್ತಾ ಹೋಗುತ್ತೆ. ಒಂದು 3ರಿಂದ 4 ನಿಮಿಷ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದ ನಂತರ ಇದನ್ನು ಸ್ಟವ್ನ ಆಫ್ ಮಾಡಿ ಕಂಪ್ಲೀಟಾಗಿ ಕೂಲ್ ಮಾಡ್ಕೋತಾ ಇದ್ದೀನಿ. ಅದನ್ನು ಹಾಗೆ ಬಿಟ್ಬಿಟ್ರೆ ಮೇಲ್ಗಡೆ ಕೆನೆ ಕಟ್ಟದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದು ಬೆಚ್ಚಗಾಗೋ ತನಕ ಇದೇ ರೀತಿ ಸ್ಟಿರ್ ಮಾಡ್ತಾಯಿದ್ರೆ ಮೇಲ್ಗಡೆ ಕೆನೆ ಕಟ್ಟೋದಿಲ್ಲ ಅದು. ಸೊ ಅದೇ ರೀತಿ ನಾನು ಒಂದು 5ರಿಂದ 6 ನಿಮಿಷಗಳ ಕಾಲ ಕಂಟಿನ್ಯೂಸ್ ಸ್ಟಿರ್ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಸ್ಮೂತ್ ಕನ್ಸಿಸ್ಟೆನ್ಸಿ ಬಂದಿದೆ, ಎಲ್ಲೂ ಸಹ ಕೆನೆ ಕಟ್ಟಿಲ್ಲ. ಇವಾಗ ಇದು ಕಂಪ್ಲೀಟ್ ತಣ್ಣಗಾದ ನಂತರ ಇದಕ್ಕೆ ಗಟ್ಟಿ ಮಜ್ಜಿಗೆ, ಸ್ವಲ್ಪ ಮೊಸರಿಗೆ ಸ್ವಲ್ಪ ನೀರನ್ನು ಹಾಕಿ ಕಡ್ದು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ನಿಮಗೆ ಹದ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಅಂದರೆ ಕುಡಿಲಿಕ್ಕೆ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಯಾವ ಹದದಲ್ಲಿ ಬೇಕೋ ಅಷ್ಟು ಮಜ್ಜಿಗೆ ಅಥವಾ ಗಟ್ಟಿ ಮಜ್ಜಿಗೆನ ಸೇರಿಸ್ಕೊಳ್ಳಿ. ನಿಮಗೆ ತುಂಬ ಗಟ್ಟಿ ಬೇಡ, ನಮಗೆ ಮೊಸರು ತಿಂದಂಗೆ ಆಗುತ್ತೆ ಅಂತ ಅಂದವರು ಸ್ವಲ್ಪ ನೀರು ಮಜ್ಜಿಗೆನಾದರೂ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ತೀನಿ ಅಲ್ವಾ, ಸೊ ಹಾಗಾಗಿ ತುಂಬ ತೆಳು ಬೇಡ ಮಜ್ಜಿಗೆ ಥರ, ಸ್ವಲ್ಪ ಗಟ್ಟಿಯಾಗಿರಲಿ ಅಂತ ಸ್ವಲ್ಪ ಗಟ್ಟಿ ಮಜ್ಜಿಗೆನ ಸೇರಿಸಿದ್ದೀನಿ. ಇವಾಗ ನೋಡಿ ತಣ್ಣಗಾಗಿರೋವಂಥ ಮಜ್ಜಿಗೆ ಮಿಕ್ಸ್ ಮಾಡಿರೋವಂಥ ರಾಗಿ ಅಂಬ್ಲಿನ ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಂಡು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2 ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಉದ್ದುದ್ದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಸಣ್ಣದಾಗಿ ಬೇಕಾದರೂ ನೀವು ಸೇರಿಸ್ಕೋಬೋದು, ಆದರೆ ಕುಡಿಬೇಕಾದ್ರೆ ಮಧ್ಯ ಮಧ್ಯ ಸಿಕ್ಬಿಟ್ರೆ ತುಂಬ ಖಾರ ಅಂದಂಗೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಿಕ್ಕಿದಾಗ ಸೈಡ್ನಲ್ಲಿ ತೆಗೆದಿಡ್ಬೋದಲ್ಲ ದೊಡ್ಡ ದೊಡ್ಡ ಪೀಸಸ್ ಮಾಡಿದ್ರೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಪೀಸ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ನೀವು ಸರ್ವ್ ಮಾಡ್ಬೇಕಾದ್ರೆ ಮಾತ್ರ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಟ್ಟಿಗೆ ಸರ್ವ್ ಮಾಡಿಬಿಟ್ರೆ ಅದೊಂಥರ ಸ್ಮೆಲ್ ಬಂದಂಗೆ ಆಗುತ್ತೆ. ಹಾಗಾಗಿ ನಾನು ಗ್ಲಾಸಿಗೆ ಈ ಅಂಬ್ಲಿ ಸರ್ವ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಈರುಳ್ಳಿ ಎಲ್ಲ ಹಾಕಿದ್ದೀನಿ. 2 ಗ್ಲಾಸ್ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಆದ ನಂತರ ಸಂಜೆ ಕಾಫಿ ಬದಲಿಗೂ ರಾಗಿ ಅಂಬ್ಲಿನೇ ಕುಡಿಯೋಣ ಅಂತ. ಲೈಟ್ ಫುಡ್ ಆಗಿರುತ್ತೆ, ಊಟದ ಬದಲು ಇದನ್ನೇ ಕುಡಿದ್ರೆ ಹೊಟ್ಟೆ ತುಂಬುತ್ತಾ ಅಂತ ಕೇಳೋರಿಗೆ ಒಂದು ಸಲ ಕುಡಿದು ನೋಡಿ, ಒಂದು 4ರಿಂದ 5 ಅವರ್ ಆದರೂ ನಿಮ್ಗೆ ಹೊಟ್ಟೆ ಹಸಿವಂತೂ ಆಗೋದೇ ಇಲ್ಲ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಹೊಸ ಕುಕ್ಕಿಂಗ್ ಬ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ. Take care.